ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಮಹಾದೇವಸ್ವಾಮಿ ಏನ್ರಿಚ್ ಅಂತೇಳಿ ಧರೆ ರೈತ ಉತ್ಪಾದಕ ಕಂಪನಿ ಸಂತೆ ಮರಹಳ್ಳಿ ಇದರ ಅಧ್ಯಕ್ಷನಾಗಿ ಕರ್ತವ್ಯ ಮಾಡ್ತಾ ಇದ್ದೇನೆ. ರೈತ ಉತ್ಪಾದಕ ಕಂಪನಿಗಳು ಭಾರತಾದ್ಯಂತ ಈಗ ರಚನೆಯಾಗಿ ಕೆಲಸ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರದ ಕಾಯ್ದೆ ಅಡಿಯಲ್ಲಿ ರಚಿತವಾದಂತಹ ಸಂಸ್ಥೆಗಳು. ರೈತರೇ ತಾವೇ ಕಂಪನಿಗಳನ್ನು ಪ್ರಾರಂಭ ಮಾಡಿ ಕಚ್ಚಾ ವಸ್ತುಗಳನ್ನು ಅವರು ಡೈರೆಕ್ಟಾಗೂ ಮಾರಾಟ ಮಾಡ್ತಾರೆ. ಉದಾಹರಣೆಗೆ ಬೆಳೆದಂತಹ ಬೆಳೆಗಳನ್ನು ಪರ್ಚೇಸ್ ಮಾಡಿ ರೈತರಿಂದ, ಅಂದರೆ ಸದಸ್ಯರಾದ ರೈತರಿಂದ ಅಥವಾ ರೈತರಿಂದ ತೆಗೆದು ಅದನ್ನು ಒಂದು ಕಡೆ ಇಟ್ಟು ಮತ್ತೆ ಅದಕ್ಕೆ ಮೌಲ್ಯವರ್ಧನೆ ಮಾಡಿ ಮಾರ್ತಕ್ಕಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ರೈತರಿಗೆ ಕೆಲವು ಉಪಕರಣಗಳು ಬೇಕಿರ್ತವೆ. ಉದಾಹರಣೆಗೆ ನಮ್ಮ ಧರೆ ರೈತ ಉತ್ಪಾದಕ ಕಂಪನಿ ಹಿಂದೆ ಮೈಸೂರು ರೋಡ್ನಲ್ಲೊಂದು ಮಾರಾಟ ಕೇಂದ್ರ ತೆರೆದು ರೈತರಿಗೆ ಬೇಕಾದಂತಹ ಟಾರ್ಪಲ್ಲು ಇತ್ಯಾದಿ ಪರಿಕರಗಳನ್ನು, ಸ್ಪ್ರೇಯರು ಇಂಥವುಗಳನ್ನು ಮಾರಾಟ ಮಾಡ್ತಾಯಿತ್ತು. ಅಂದರೆ ರಿಯಾಯಿತಿ ದರದಲ್ಲಿ ನೇರ ಎಲ್ಲಿ ಉತ್ಪಾದನೆ ಆಗುತ್ತೆ ಅಲ್ಲಿ ಖರೀದಿ ಮಾಡಿ ಯಾರು ಸದಸ್ಯತ್ವ ಹೊಂದಿರತಕ್ಕಂಥ ರೈತರಿದ್ದಾರೆ ಅವರಿಗೆ ಮಾರಾಟ ಮಾಡ್ತಕ್ಕಂಥದ್ದನ್ನು ಮಾಡ್ತಿತ್ತು. ಈ ವರ್ಷದಲ್ಲಿ ನಾವು ರೈತರಿಂದ ಬೆಳೆದಂತಹ ಬೆಳೆಗಳನ್ನು, ಹಸಿ ಕಡಲೆ ಇರ್ಬೋದು, ಹುರುಳಿ ಇರ್ಬೋದು, ಈ ರೀತಿ ಅವುಗಳನ್ನ ಖರೀದಿ ಮಾಡಿ ರೈತರಿಂದಲೇ ನೇರವಾಗಿ ಖರೀದಿ ಮಾಡಿ ಅದನ್ನು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು ಇದೆ. ಜೊತೆಗೆ ಮುಂದೆ ನಾವು ಈಗ ಕರ್ನಾಟಕ ಆಯಿಲ್ ಫೆಡರೇಷನ್ ಕಡೆಯಿಂದ ಈ ಹೈನು ಉತ್ಪಾದನೆಯಲ್ಲಿ ಯಾರ್ಯಾರು ಹಾಲಿನ ಉತ್ಪಾದನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ರೈತರು, ಆ ರೈತರಿಗೆ ಫೀಡ್ಸು, ಹಿಂಡಿ, ಬೂಸ ಈ ರೀತಿಯಾದ ಒಂದು ಆಹಾರ, ಪಶು ಆಹಾರಗಳನ್ನು ಮಾರಾಟ ಮಾಡ್ತಕ್ಕಂತಹ ಕೇಂದ್ರ ತೆರೆಯುವ ದಿಶೆಯಲ್ಲೂ ಕೂಡ ನಾವು ಕಾರ್ಯೋನ್ಮುಖರಾಗ್ತಾ ಇದ್ದೀವಿ. ಇದು ಕಂಪನಿ ವ್ಯವಹಾರ. ಇದಕ್ಕೆ ರೈತರು ಸದಸ್ಯರಾಗ್ತಾರೆ. ಸದಸ್ಯತ್ವ ಹೊಂದಿದ ರೈತರಿಗೆ Nabard ಮತ್ತು ಕೇಂದ್ರ ಸರ್ಕಾರ ಸಹಾಯಧನವನ್ನು ಕೊಡುತ್ತೆ. Nabard ವರ್ಕಿಂಗ್ ಕ್ಯಾಪಿಟಲ್ ಕೂಡ ಕೊಡುತ್ತೆ. ನಾವೇನಾದರೂ ಉದ್ಯಮವನ್ನು ಪ್ರಾರಂಭ ಮಾಡ್ತೀವಿ ಅಂದರೆ ಪ್ರಾರಂಭದಲ್ಲೇ ಒಂದು 20 ಲಕ್ಷ ಸಾಲವನ್ನು ಕೂಡ ಕೊಡಲಿಕ್ಕೆ ರೆಡಿ ಇರುತ್ತೆ. ಆಮೇಲೆ ನಮ್ಮ ವ್ಯವಹಾರ ಇಂಪ್ರೂವ್ ಆಗ್ತಾ ಆಗ್ತಾ ನಮಗೆ ಎಷ್ಟು ಕೋಟಿ ಬೇಕಾದರೂ ಕೂಡ ಸಾಲ ಕೊಡಲಿಕ್ಕೆ Nabard ಕೂಡ ರೆಡಿ ಇದೆ. ಒಟ್ಟಾರೆ ರೈತರು ತಾವು ಬೆಳೆದಂತಹ ಬೆಳೆಗಳು ತಮಗೆ ಬೇಕಾ ಪರ್ಚೇಸ್ ಮಾಡ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ಕಂಪನಿ ಮೂಲಕ ಮಾಡುವಂತಾಗಬೇಕು. ಮತ್ತು ಅದಕ್ಕೆ ಬೆಲೆ ಸಿಗಬೇಕು, ಮೌಲ್ಯವರ್ಧನೆ ಆಗಬೇಕು ಅಂತಕ್ಕಂಥ ಉದ್ದೇಶಕ್ಕೆ ರೈತ ಉತ್ಪಾದಕ ಕಂಪನಿಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೆಚ್ಚಿನ ಒತ್ತನ್ನು ನೀಡ್ತಾ ಇವೆ. ಸೊ ಅದರ ಭಾಗವಾಗಿ ಈಗ ಸಂತೆ ಮರಳಿಯಲ್ಲಿ ರೈತ ಉತ್ಪಾದಕ ಕಂಪನಿ ರಚಿತವಾಗಿ ಅದು ತನ್ನ ಕರ್ತವ್ಯವನ್ನು ನಡೆಸ್ಕೊಂಡು ಹೋಗ್ತಾ ಇದೆ. Thank you sir.
ಎಲ್ಲಕ್ಕಿಂತ ಪ್ರಮುಖವಾಗಿ ಸರ್, ಇದು ಎಲ್ಲೆಲ್ಲಿ ಮಾಡಬಹುದು, ಯಾವ ಇದಕ್ಕೆ ಲಿಮಿಟ್ ಏನಾದ್ರು ಇದೆಯಾ?
ಇದಕ್ಕೆ ಇಡೀ ದೇಶವೇ ಬೌಂಡ್ರಿ ಸರ್. ಇದಕ್ಕೆ ದೇಶದ ಯಾವ ಮೂಲೆಯಲ್ಲಿ ಕೂಡ ಮಾಡ್ಬೋದು. Nabard ಸಂಸ್ಥೆ ಕೂಡ ಆಯಾ ಜಿಲ್ಲೆಗಳಲ್ಲಿ ತನ್ನ ಪ್ರಾಯೋಜಕದಲ್ಲಿ ಮಾಡ್ತಾ ಇದೆ. ಮತ್ತೆ ಈ ತರದ ಸಂಸ್ಥೆಗಳನ್ನ ಎಲ್ಲ ಇಲಾಖೆ ಮಾಡ್ತಾ ಇದೆ. ಕೃಷಿ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಒಳಗಡೆ ಬರ್ತಕ್ಕಂತಹ ತೋಟಗಾರಿಕಾ ಇಲಾಖೆಯವರು ಮಾಡ್ತಾ ಇದ್ದಾರೆ. ಹಲವಾರು ಇಲಾಖೆಗಳು ರೈತ ಉತ್ಪಾದಕ ಕಂಪನಿಗಳನ್ನ ರಚನೆ ಮಾಡಲಿಕ್ಕೆ ನೆರವನ್ನ ನೀಡ್ತಾ ಇವೆ.
ಇದು ಹಳ್ಳಿಗಳಲ್ಲೂ ಮಾಡ್ಬೋದು ಸರ್?
ಹಳ್ಳಿಗಳಲ್ಲಿ ಕೂಡ ಮಾಡ್ಬೋದು ಸರ್.
ಸಿಂಗಲ್ ಆಗಿ ಇಷ್ಟೇ ಮೆಂಬರ್ಸ್ ಇರಬೇಕು ಏನು
ಮಾಡ್ಬೋದು. ಇರಬೇಕು, ಆ ಥರದ ಮಿನಿಮಮ್ ಇಷ್ಟಿರುತ್ತೆ, ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ಇರ್ಬೋದು.
ಮಾಡ್ಬೋದು?
ಮತ್ತು ಮುಂದಿನ ದಿನಗಳಲ್ಲಿ ಮಹಿಳೆಯರು ಕೂಡ ಸೇರ್ಬೋದು.
ಮಹಿಳೆಯ ಸಂಘಟನೆಗಳು, ಮಹಿಳೆಯರು ಮಾಡ್ಬೋದು.
ಸೊ ಒಟ್ಟಾರೆ ರೈತ ಉತ್ಪಾದಕ ಕಂಪನಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ರೀತಿಯ ಜನರಿಗೂ ಅವಕಾಶ ಇದೆ. ನೇಕಾರರು ಕೂಡ ಯಾರು ಅವ್ರುಗಳೆಲ್ಲ ಒಂದ್ ಕಡೆ ಪ್ರೊಡ್ಯೂಸರ್ಸ್ ಆಗ್ತೀವಿ, ನಾವು ಪ್ರೊಡ್ಯೂಸರ್ಸ್ ಆಗ್ತೀವಿ. ಅವ್ರು ಅದನ್ನ ಕಚ್ಚಾ ವಸ್ತುವನ್ನು ಪರ್ಚೇಸ್ ಮಾಡಿ ನಾವು ಆ ಥರದ್ದು ಕೂಡ ಅವಕಾಶ ಇದೆ ನಮಗೆ. ನಾವು ಪಾಕೆಟ್ ಮಾಡಿ ಮಾರ್ಬೋದು, ಈಗ ರೇಷ್ಮೆ ವಿಚಾರದಲ್ಲಿ ಇರ್ಬೋದು. ಸೊ ಒಟ್ಟಾರೆ ಮೌಲ್ಯವರ್ಧನೆ ಮಾಡ್ಲಿಕ್ಕೂ ಅವಕಾಶ ಇದೆ, ಪರ್ಚೇಸ್ ಮಾಡ್ಲಿಕ್ಕೂ ಅವಕಾಶ ಇದೆ.
ಯಾವ್ದಾಗ್ಬೋದು.
ನಮ್ಮ ರೈತರೇ ಉತ್ಪಾದನೆ ಮಾಡಿ ಅದನ್ನ ನಾವು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು. ಮತ್ತೆ ಅದಕ್ಕೆ ಒಂದ್ ರೀತಿ ಸರ್ಕಾರ ತಾನು ಒಂದ್ ರೀತಿ ಬೆಂಬಲವಾಗಿ ನಿಲ್ತಾ ಇದೆ ಈಗ.
ಬ್ಯಾಕಪ್ ಆಗಿರ್ತದೆ.
ಮತ್ತೆ ಈಗ ನೀವು ಗೊಬ್ಬರದ ಅಂಗಡಿ ಓಪನ್ ಮಾಡ್ತೀವಿ ಅಂದ್ರೂ ಕೂಡ Nabard ಅವ್ರು ಸಪೋರ್ಟ್ ಮಾಡ್ತಾರೆ. ಸೊ ಒಟ್ಟಾರೆ ಈ ಕೃಷಿಗೆ ಸಂಬಂಧಪಟ್ಟ ಯಾವುದೇ ವಿಚಾರದಲ್ಲಿ ರೈತ ಉತ್ಪಾದಕ ಕಂಪನಿ ಕೆಲಸ ಮಾಡ್ತೀವಿ ಅಂತಂದ್ರೆ ಅದಕ್ಕೆ Nabard ರೆಡಿ ಇದೆ.
ಇದಕ್ಕೆ ರಿಜಿಸ್ಟ್ರೇಷನ್ ಎಲ್ಲ ನಬಾರ್ಡ್ಲೇ ಮಾಡ್ಬೇಕಾ, ಇಲ್ಲ ಏನಾದ್ರು ಇಲಾಖೆಗಳಿದೆ ಸರ್ ಇದಕ್ಕೆ ಸಂಬಂಧ?
ಇಲಾಖೆಗಳಿದೆ ಸರ್. ಕಂಪನಿ ರಿಜಿಸ್ಟ್ರೇಷನ್ ಅಥಾರಿಟಿ ಇದೆಯಲ್ಲ, ಅಥಾರಿಟಿ ಒಳಗಡೆನೆ ಆಗುತ್ತೆ ಕಾನೂನು ಪ್ರಕಾರ.
ಆ ಕಾನೂನು ಪ್ರಕಾರನೇ ಮಾಡಬೇಕು.